ಆ ಜಗಜ್ಜನನಿಯಾದ ತಾಯಿ ವಿವಿಧ ರೂಪಗಳಿಂದ, ವಿವಿಧ ನಾಮಗಳಿಂದ ಭಕ್ತರಿಂದ ಆರಾಧಿತಳಾಗಿದ್ದಾಳೆ. ಬಾಗಲಕೋಟೆಯ ಜಿಲ್ಲೆ ಬೀಳಗಿ ತಾಲೂಕಿನ ಕುಂದರಗಿ ಪವಿತ್ರ ಕ್ಷೇತ್ರದಲ್ಲಿ ಯುಗ ಯುಗಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಕ್ಷೇತ್ರ, ರಾಮನ ದಂಡಕಾರಣ್ಯ ಯಾತ್ರೆಯಲ್ಲಿ ಪಾದಸ್ಪರ್ಶವನ್ನು ಪಡೆದಂತಹ ಪವಿತ್ರ ಒಂದು ತಾಣ. ಆ ತಾಣದಲ್ಲಿ ಭುವನೇಶ್ವರಿ ನಾಮಾಂಕಿತಳಾದಂತಹ ತಾಯಿ ಅಲ್ಲಿ ನೆಲೆಗೊಂಡು ಭಕ್ತರನ್ನ ತನ್ನ ಕೃಪಾದೃಷ್ಟಿಯನ್ನು ಬೀರುವ ಮೂಲಕ ಅನುಗ್ರಹಿಸ್ತಾ ಇದ್ದಾಳೆ. ಅಲ್ಲಿ ಉತ್ಸವ ಬಹಳ ವೈಭವದಿಂದ, ಭಕ್ತಿಯಿಂದ, ಭಕ್ತರ ಒಂದು ಸಹಯೋಗದೊಂದಿಗೆ ಪ್ರತಿ ವರ್ಷವೂ ಕೂಡ ನಡೆಸುವಂತಹ ಒಂದು ಕ್ರಮ ನಡೆದು ಬಂದಿದೆ. ಅದೇ ರೀತಿಯಾಗಿ ಅಲ್ಲಿಯ ಎಲ್ಲ ಭಕ್ತರು ಮತ್ತು ಮುಖ್ಯಸ್ಥರು ಕೂಡ ರಾಘವೇಂದ್ರ ಸ್ವಾಮಿಗಳವರನ್ನ ತತ್ಪೂರ್ವಭಾವಿಯಾಗಿ ದರ್ಶನ ಪಡೆದು, ಪ್ರಸಾದವನ್ನು ಪಡೆದು, ಉತ್ಸವಕ್ಕೆ ಅಪ್ಪಣೆಯನ್ನು ಪಡೆದು ಅಲ್ಲಿ ಉತ್ಸವವನ್ನು ಆಚರಿಸುವಂತಹದ್ದು ಅನೇಕ ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಒಂದು ಕ್ರಮವಾಗಿದೆ. ಆ ನಿಟ್ಟಿನಲ್ಲಿ ಈ ಬಾರಿಯೂ ಕೂಡ ಅಲ್ಲಿಗೆ ಸಂಬಂಧಪಟ್ಟಂತಹ ಭಕ್ತರು ಮತ್ತು ಮುಖ್ಯಸ್ಥರು ಇಲ್ಲಿ ಆಗಮಿಸಿ ಉತ್ಸವದ ಬಗ್ಗೆ ವಿಚಾರವನ್ನು ತಿಳಿಸಿ ನಮ್ಮನ್ನು ಕೂಡ ಆಹ್ವಾನಿಸಿದರು. ಆದರೆ ನಮ್ಮ ಪೂರ್ವ ಯೋಜಿತ ಕಾರ್ಯಕ್ರಮಗಳಿದ್ದರಿಂದ ಆ ಸಂದರ್ಭಕ್ಕೆ ಬರಲಿಕ್ಕೆ ಆಗೋದಿಲ್ಲ. ಮತ್ತೆ ತಾಯಿಯ ದರ್ಶನಕ್ಕೆ ಸದ್ಯದಲ್ಲೇ ನಾವು ಆ ಪ್ರಾಂತಕ್ಕೆ ಬರ್ತೇವೆ. ತಾಯಿಗೆ ಸೀರೆ, ವಸ್ತ್ರ ಇತ್ಯಾದಿಗಳನ್ನ ರಾಘವೇಂದ್ರ ಸ್ವಾಮಿಗಳವರ ಕೊಡುಗೆಯಾಗಿ ಪ್ರಸಾದವನ್ನ ಇಲ್ಲಿ ಕೊಟ್ಟು ಕಳಿಸಿದೆ. ಅದನ್ನ ತಾಯಿಗೆ ಸಮರ್ಪಣೆ ಮಾಡಿ ಎಲ್ಲ ಭಕ್ತರಿಗೂ ಈ ವಿಷಯವನ್ನ ತಿಳಿಸಬೇಕು ಅಂತ ಈ ಮೂಲಕ.